ನೀನು ಡಬಲ್ ತಿಮ್ಮಿನ ಮೊಬೈಲ್ ಅದೇ ನಿಮ್ಮ ನಿಮ್ಮಂತಾರ ಸಂಬಂಧ ಪರ್ಸು ಕೋಲೂರ್ ಹಾಡ ಹಾಡಿದ್ದ ಅದನ್ನ.
ಏನಂತ?
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಹಳ ಚಂದ ನಾವು ಜೀವನ ಮಾಡತೀವಿ ಹಳಗಾಲ ಹಿಡಿಬ್ಯಾಡ್ರಿ. ಬಹಳ ಚಂದ ನಾವು ಜೀವನ ಮಾಡತೀವಿ ಹಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರ ಬರಗಟ್ಟಿ ಹದಗಟ್ಟಿ ಪುರ ಬರಗಟ್ಟಿ.
ಏಯ್, ನಾನು ತೆಕ್ ಇಲ್ಲದ ಅವನ್ ತೆಕ್ ಏನೈತಿ ಅಂತ ಪ್ರೀತಿ ಮಾಡಕತ್ತೆ ತಗೊಳ್ಳೆ.
ಅಲ್ಲಿ ಏನೈತೆ ಅಂತ ತಗೋಲಿ, ಎಲ್ಲ ಕೊಳತ್ ಹೋಗೈತಿ. ಮೌನ ತಗೊಳೆ ತಗೊಳೆ ಅಂತ ಸಿಕ್ ಸಿಕ್ಕಾರ ಕೊಟ್ಟು ಏನು ಉಳಿಸೇ ಇಲ್ಲ ಅಲ್ಲಿ.
ಹಳೆ ಅಂಡರ್ವೇರ್ ಐತೆ.
ಥೂ, ನೀನ ಇಟ್ಕೋ ಅದು. ಅವ ನನ್ನ ಸಿನಿಮಾ ತೋರಿಸ್ತಾನಂತ ನನಗ.
ಅವ ಏನೋ ತೋರುತ್ತಾನ ಪಿತ್ತರ್ ಬಿಕಾರಿ ಅವ ಅವನ್ ತಗೊಂಡ್ ಏನ್ ಮಾತಿ, ನನ್ನ ಮದುವೆ ಆಗ ತುಕ್ಕದಾಗ ತುರುಕ್ತೀನಿ
ಅಯ್ಯೋ ನಿನ್ನ ಸುಖ ಎಲ್ಲೈತಿ ನಿನ್ನ ಸುಖ?
ಬಿಟ್ಟು ಬನ್ನಿ ಅವಸರದಾಗ ನಾಳೆಗೆ ಬಚ್ಚಿಗೆ ಕಳಿಸ್ತಾರ.
ಹೊರಗೆಟ್ಟಿಲ್ಲ ಯಪ್ಪ, ಪಿಕ್ಚರ್ ಬಾರಿ ತೋರಿಸ್ತಾನಂತವ.
ಅವ ಏನು ತೋರ್ತಾನ ಪಿತ್ತರ್ ಕಣ್ಣು ಹೊಕ್ಕ ಅವನು ದೋದಿ ವಾದ ಅಂದ್ರ ಹದಿನೆಂಟು ಕ್ಯಾನ್ಸಲ್ ಮಾಡ್ತಾನವ. ನನ್ನ ದೋತಿ ಬಾ ಬರ್ರಿ ಐತಿ ಪಿತ್ತರ, ಅದು ತೊದಿ ಏರ್ರಿ ಕತ್ತದಮ್ಮಿದ್ದಿ ನಾಗರ
ಯಾವ್ದದು? ಏಯ್, ಅದಕ್ ಬೇರೆ ಜಾಗರ ಸಿಗ್ಲಿಲ್ಲ, ತೊಡಿನೇ ಏರ್ಬೇಕಾಗಿತ್ತಾನ?
ಅದ ಯಾಕ ತೊದಿನ ಏರಿ ಕದದ ನೋದಾಕ ಹೋಗುದ ಅದನ್ನ. ಮತ್ತ ನೀ ನನ್ನ ಪ್ರೀತಿ ಮಾದ ಕೊಲ್ಲೆ ಅಂದೆ ಅಂದ್ರ ಹುದುಕ್ಯಾದೆ ಹಾವ ತಂದು ನಿನ್ನ ತೊದಿಗೆ ಬತ್ತ ಬತ್ತನ.
ಅಲ್ಲಪ್ಪ ಯಪ್ಪ,
ಮತ್ತ
ನಿನ್ ಪಾಡಿಗೆ ಬರ್ತೀನಿ ವಾಪಸ್ ಸತ್ತ ಹೋಗಿ ಮಗನ.
ಗನಸರ್ನ ಕದ್ಯಾಂಗಿಲ್ಲ ಅವು.
ಹಾ,
ಹಾ, ಬಾಯನಲ್ಲಿ ಮುರ್ಕೋತಾವು.
ಎಲ್ಲಿ ಮ್ಯಾತಂದಾಗ ಇರುತ್ತ ಅಲ್ಲೇ ಕದಿತಾವ.
ಇಷ್ಟೆಲ್ಲ ಮಾತಾಡ್ತಿಲ್ಲ ನೀನ, ನಿನ್ನ ಹತ್ರ ಏನೈತಿ ಅಂತ ನಿನ್ನ ಕಟ್ಕೊಲ್ಲ ನಾನು.
ಎಲ್ಲಾರ ತಕ್ಕ ಏನೈತಿ ಅದ ಐತಪ್ಪ, ಏನ್ ಬೇರೆ ಬೇರೆ ಇರ್ತಾವ?
ಏನೈತ?
ನಿನಗೇನ್ ಬೇಕು?
ನನಗ ಆಸ್ತಿ ಅಂತಸ್ತು ಬೇಕ.
ಎದಕ್ ಬೇಕದು?
ಕುಂತ ಉಣಾಕ
ಲೇ, ದನದಂತ ದನ ಹರಿಗೆದ ಮೇವ್ತ ನಿನಗೇನ್ ಅಳಗಲ್ಲ?
ನೀನ್ ದನ ಮಾಡಿ ಅನ?
ಅದಕ್ಕೆ ಕದಿನಿ ಮತ್ತೆ ನಾ ಕೂತು ತಿನ್ನು ವಿಚಾರ ಮಾಡಬಾರ್ದು.
ಏಯ್,
ಅದಕ್ಕ ಮೊಣಕಾಲು ಇದ್ದಾವು. ಭಗವಂತ ರತ್ತಿ ತುಂಬ ಶಕ್ತಿ ಕೊತ್ತಾನ, ಕಸಕ ಕದ್ದಿಗೆ ಹೋಗ್ಬೇಕು ಚಿಗೋಗಳ ಜೋಡಿ ಅಂದ್ರ ಗತ್ತಿ ಮುತ್ತಿರ್ತೀರಿ.
ನಾ ದುಡ್ಡು ತಿನ್ನಂಗಿದ ನಿನ್ನಂತವ್ನ ಯಾಕೆ ಗಂಟು ಹಾಕೋಬೇಕು ಜೋಕುಮಾರ?
ತಂದಿದ್ದೇನ ಕವಾ ಜೋಕ್ ಮಾರಿ
ಮತ್ತೆ ಬ್ಯಾಸ್ಗಿಗೆ ಏನ್ ಮಾಡೋದು?
ಅಲ್ಲಿವ ಕೆತ್ತ ಜಳ ಹಾಕತ್ತಾನ. ನೀ ಅದಿಗೆ ಮನೆ ಮಕ್ಕೋ, ನಾ ಪದಸಾರಿ ಮಕ್ಕೋತ.
ಇಲ್ಲಿ ಒಂದ ಸರಿ ಮಾಡ್ಬೇಡ, ಇರ್ಲಿ ಇರ್ಲಿ. ಥು, ನಿನ್ನವನ ಏನೈತಿ ನಿನ್ನ ಹತ್ರ?
ಇನ್ನೊಂದಿತ್ತು ಉಗುಳ ಬೆಲಸೈತ ಅದ.
ಹೊರಗೆಟ್ಟವನ
ಇನ್ನೊಂದೇ ತುಗಳ ಒಂದ್ ತತಕ ಉಗುಳ ಮಾರ.
ಹಂಗೆಲ್ಲ ಪುಕ್ಷಟ್ ಉಗುಳಂಗಿಲ್ಲ ನಾನು.
ಹುಡುಗಿಯರ ತುತ್ಯಾಗ ಅಜ್ರ ಮೂತ್ರ ಇರ್ತತ್ತ, ಅಜ್ರ ಮೂತ್ರ ಇರ್ತತ್ತ.
ಏನ ಅಜ್ರಾಮೃತ ಅದು.
ಆ ಅಜ್ರ
ನಾನು ದಕ್ಕಿ ತಪ್ಪಿದ್ ನೋಡಿ ನಿನ್ ಜೊತೆ. ಹೌದು, ಗಂಡ್ಮಕ್ಳು ದುಡ್ಡಾಗ ಏನಿರುತ್ತ?
ರಘುವೀರ್ ದೇಸಾಯಿ ತಪ್ಪ ಇರುತ್ತ
ಯಾ ತುಪ್ಪ ಇರ್ತೈತಿ ಅಯ್ಯಪ್ಪ, ಗುಟ್ಕಾ ಸಿಗರೇಟ್ ಸೇದಿ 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 ಎಲ್ಲ ಕೊಳತ್ ಹೋಗಿರ್ತೈತಿ.
ಹೋಗ್ವಲ್ದಾಕ. ಅದಕ್ಕ ಮತ್ತ ರಘುವೀರ್ ದೇಸಾಯಿ ತುಪ್ಪ ಇರ್ತತ ಅಂದದ್ ನಾನು.
ಯಾ
ನೀ ಯಾಕೆ ಉತ್ತರ ಮಾತಿ ನನಗರ ಏನು ಕಡಿಮೆ ಐತಿ? ಅದ್ದ ತಾಮ ತಾಮ ಯಾವ್ದು ತೋಜರ್ ಮತ್ತ ಯಾವ್ದು ಹೆಲಿಕಾಪ್ಟರ್ ಅದ ನಾನು.
ಹಿಂಗಿರ್ತೈತೆ ಹೆಲಿಕಾಪ್ಟರ್.
ಇದು ಮ್ಯಾಲಿನ ಪ್ಯಾನ್ ಅದ್ನ್ಯಾಕ ಮೋದಾಕತಿ ಬಾದಾನಿ ಹೆಲಿಕಾಪ್ಟರ್ ಕಾಣೋಲ್ದ ನೀನು. ಮತ್ತೊಂದು ದೊಡ್ಡ ಬ್ಯಾಂಕ್ ಐತಿ ನಂದು.
ಬ್ಯಾಂಕ್ ಐತೆ ಅಯ್ಯಪ್ಪ, ಪುಣ್ಯ ಬರ್ತೈತೆ, ಸಾಲ ಬಾಳ ಆಗೈತೆ ಒಂದ್ ಎರಡು.
ಮೊನ್ನೆ ಸಾಂದ್ ಕತ್ತಸ್ಬೇಕವ, ದೊಡ್ಡ ಕಸಿರ್ ಮತ್ತೆ ಸಾಲ ಆಗುದ.
ಇರ್ಲಿ, ನೀವ ಎಲ್ಲಾರು ಪಟ್ಟಿ ಹಾಕೊಡ್ರ, ಹಂಗ ಮಾಡ್ಬೇಡ, ಕೊಡೋ ಹಂಗ ಮಾಡ್ಬೇಡ.
ಯಾವ ನೀ ತಿಳ್ಕೊಂಡಂಗ ಅದು ರೊಕ್ಕ ಇದು ಬ್ಯಾಂಕ್ ಅಲ್ಲ, ಮೊಬೈಲ್ ಚಾರ್ಜ್ ಇದು ಪವರ್ ಬ್ಯಾಂಕ್ ಅದು.
ಆ ಅದ್ ಎಲ್ಲಾರ ಕಡೆ ಇರ್ತೈತಿ, ನಿನ್ನೇನ್ ಬಾರಿ ಹೊಸದು.
ಅಯ್ಯ ಎಲ್ಲಾರು ಬೇರೆ ಹತ್ತು ಸಾವಿರ ಒಳ್ಳೆ ಆದ್ರೆ ಇಪ್ಪತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಇರ್ತಾವ, ನಂದು ಐವತ್ತು ಸಾವಿರ ಎಮ್ ಎಚ್ ಬ್ಯಾಟ್ರಿ ಐತಿ.
ಓ ನಮ್ನಿಯ
ಹ್ಞೂ, ಆದ್ರೆ ಏನು ಮಾಡೋದು, ಚಾರ್ಜರ್ ಪಿನ್ನ ಬಾದಾಗೈತಿ.
ನನಗ ಆಸ್ತಿ ಅಂತ ಬೇಡಪ್ಪ, ಚೆನ್ನಾಗಿ ನೋಡ್ಕೋ ಗಂಡ ಬೇಕು, ಸಾಕಾಗೈತ್ ನನಗೆ ದುಡ್ಡು ದುಡ್ದು.
ಆ ನೀ ಯಾಕೆ ಉತ್ತಾರ ಮಾತಿ? ನನ್ನ ಏನಾರ ಮದುವೆ ಆದೆ ಅಂದ್ರೆ ಒತ್ತ ಬ್ಯಾಗ್ ಓದ್ ಮನಿಗಿತ್ತನೆ ಅಂದ್ರೆ ಕಚ್ಚಾ ಮುಸ್ರಿ ನಾನ ಮಾದಿ ಮಮ್ಮ ಚಾರ ಮಾದಿ ನಿನ್ನ ಸ್ವಂದ್ಯಾಗ ತುರ್ರಿ ಕೂತ ಮಾದಿಸಿ ನಿನ್ನ ಗಾದಿ ಮೇಲೆ ಮನಗಿಸಿ ಎದ್ದು ಗಪ್ಪ ಗಪ್ಪ ಹೆಚ್ಚಿಕೆ ಕೈಕಾಲ ಕೈಕಾಲ ಅಯ್ಯವ.
ಏ ಹಂಗ ಹೇಳ,
ಹ್ಞೂ, ನೀ ತ ಹೇಳು ಮತ್ತೆ ಪುರ್ಸತ್ತ ಇಲ್ಲಲ್ಲ. ಕೈಕಾಲ ಹಿಚಿಕಿ ನಿನಗ ಕೊಬ್ಬರಿ ಎಣ್ಣೆ ಹಾಕಿ ಎರೆದು ತೊತ್ತಲಕ್ಕೆ ಹಾಕಿ ಜೋಗಳ ಹತ್ತನವಿ.
ಜುಗಳ ಆಡ್ತೀಯ?
ಹ್ಮ್ ಹಾಡ್ಲ.
ಯಾವ್ದು ಆಡ್ತೀಯ? ಹಾ,
ರಾಣಿ ಅಂಗ ಸಾಕತಣ್ಣ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದಾರು ಎದುರು ಯಾರ ನಿಂತಾರು ಒತ್ತ ತರ್ತೀನಂತ ನಿನ್ನ. ನಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ಈಗಲಾದರೂ ಒಪ್ಪಿಕೋ ಈ ಅತಿ ತುಂದರ ಮನ್ನ ಮೆತ್ತವನ ಪ್ರೀತಿಯನ್ನು.
ಮಣ್ಣು ಮೆತ್ತ ನಿನ್ನ ಮನಮಾತ ಅಲ್ಲ. ಆಯ್ತ್ ತಗೋ, ಬಾಳ ಹುಚ್ಚನಾಯಿ ಬೆಡ್ಕೊಳಕ್ ಬೆಡ್ಕೋಕತ್ತಿ, ಹಾಕ್ತೀನಿ ತಗೋ. ಕಣ್ಣು ಮುಚ್ಚಿ ಹೆಂಗ್ ಡ್ಯಾನ್ಸ್ ಮಾಡ್ತಾನ ನೋಡಿ ಇವನು.
ಆಗಳರ ಆಗಳರ ಹುರ್ರಕತ್ತಿದ್ದಂದಿ, ಈಗರ ಹುತ್ತನ ಅಂದಿ, ಎದ್ದು ಒಮ್ಮೆ ಹೆಂಗ ಹತ್ತಾವ ಅವು?
ಅವನು
ಸಪ್ರೇತ ಸಪ್ರೇತ ಹತ್ತಾವ.
ಹಂಗಾದಿ ನೀನು.
ನೀ ಏನೋ ನನ್ನ ಮದುವೆ ಆಗಕ್ಕೆ ಒಪ್ಕೊಂಡಿ, ಮತ್ತು ನಾವು ನಿನ್ನ ವಧು ಪರೀಕ್ಷೆ ಮಾಡಬೇಕಲ್ಲ,
ಹ್ಮ್ ನೀನು ನನ್ನ ವಧು ಪರೀಕ್ಷೆ ಮಾಡ್ತಿ.
ನಾನು ನಿನ್ನ ಮಾತಾಡ್ಬೇಕಾಕತಿ.
ಯಾಕ
ಯಾಕಂದ್ರ ನಮ್ಮಂತ ಅಮಾಯಕ ಹುಡುಗರು ನಾ ಅಳಗಲ್ಲ ಹಚ್ಚಕ ಪೌದರ ಲಿಪ್ಟಿಕ ಫೇರ್ ಅಂಡ್ ಲವ್ಲಿ ಬಂದ್ ಬಿತ್ತಾವ. ಅವನ್ ಬದುಕೊಂಡು ನೋದಾಕ ಹೋದಾಗ ಒಂಥರ ಇರ್ತೀರಿ, ಮದುವೆಯಾಗ ಏನು ಬದುಕೊಂಡಿರ್ತೀರಿ, ಮಿರಿ ಮಿರಿ ಮಿಂಚ್ತೀರಿ. ನಿಮ್ಮವ್ರು ಮಳ್ಳಾಗಿ ಮದುವೆ ಆಗಿ ಫಸ್ಟ್ ನೈಟ್ ಆದಿಂದ ನಸಕ್ನ್ಯಾಗ ಲೈಟ್ ಹಚ್ಚಿ ನಿಮ್ಮ ಮಾರಿ ನೋಡಿ ಅಷ್ಟು ಹುಡುಗರು ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ ಆಗ್ಯಾವ.
ಯಾಕ?
ಯಾಕಂದ್ರೆ ಬೆಳತನ ಫೌಂಡೇಶನ್ ಕ್ರೀಮ್ ನೆಕ್ಕಿರ್ತಾವ, ಹರ್ಯಾಗ ಎದ್ದು ಬಾಕ ಬಾಕ ವಾಂತಿ ಮಾಡ್ಕೊಂಡು ಕಲಾಸ ಆಕಾವ.
ನಿಮ್ಮವ್ರ ನ್ಯಾಚುರಲ್ ಮೇಂಟೈನ್ ಮಾಡ್ರಿ ನಮಗತ್ತೆ. ನೋಡಿ ನಾವು ಎಷ್ಟು ಚಂದ ಇರ್ತೀವಿ ಸ್ಮಾರ್ಟ್.
ನೀನ್ ಯಾಕೆ ಅಂತವ್ರ ಗಂಟೆ ಬೀಳ್ಬೇಕು? ನ್ಯಾಚುರಲ್ ಇದ್ದವ್ರ ಗಂಟೆ ಬೀಳ್ಬೇಕು.
ಏನ್ ಮಾಡೋದವ, ತಂಡಿ ದಿನಕ್ಕೆ ಅವಸರಕ್ಕೆ ಬಿದ್ದಿರ್ತೀವಿ, ಡಬ್ ಮಕ್ಕೊಂದ್ ರಗಡಾಗಿರ್ತತಿ,
ಗೆರಿ ದಾಟ್ಬೇಕಾಗತ್ತ ಮೆಮ್ಮಿ.
ನೀನ್ ಮಿಕ್ಕಿ ನಿಂತಿಯಪ್ಪ ನೀನಂತ್ರು. ಏನ?
ಹೆಂಗ್ ಮಾಡ್ತಿ?
ಈಗ ಮೂರು ಪತನೆ ಕೇಳ್ತೇನೆ ನೀನು.
ಹಾ,
ಮೂರು ಪತನೆಕ ಚಂದಂಗ ಉತ್ತರ ಕೊತ್ತಂದ್ರ ನೀನು ಹೌದು ಅನ್ನೋಂಗ ಮದುವೆ ಹಾಕಣ್ಣ. ಹಾ ಹಾ ಪತ್ನಿ.
ಪ್ರಶ್ನೆ ಕೇಳ.
ಈಗ ಪತ್ನಿ ಒಂದು, ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂದು ಗೂತ.
ಹ್ಮ್, ನೀನ್ ಹೆಣ ಎತ್ಲಿ ಪ್ರಶ್ನೆ ಕೇಳ ಗೂಟ.
ಯಾ ಮೌಲಾದೆ ಮೌಲಾದೆ, ಇದು ಪತ್ನಿನ ಇದು ಹಂಗಾಯ್ತದು.
ಇದು ಪ್ರಶ್ನೆನಾ?
ಹೊತ್ತಿ ಮೇಲೆ ಹೊತ್ತಿ ತೂತ್ಕೊಂದು ಗೂತ ಅಂದ್ರೆ ಬೀಸು ಕಾಲ.
ಓ, ಬೀಸುಕಲ್ಲ, ನಾ ಬ್ಯಾರೆ ತಿಳ್ಕೊಂಡಿದ್ದೆ.
ನಿಮ್ ಯಾಗಿನ ಗೂತ ಒಂದ ನೋದಿನಿ, ಬದ್ದಾನ್ ಬೀಸು ಬದ್ದಾನ್ ಬೀಸು ಕಲ್ಲ ಮರ್ತು ಬಿತ್ತೀನಿ.
ಏಯ್ ಬರ್ಗಟ್ಟವನ.
ಈಗ ಪತ್ನಿ ಎದ್ದು, ಹಾ ಪತ್ನಿ ಎದ್ದು
ಹಾ ಹಾ, ನೆನಪ್ ಮಾಡ್ಕೋ, ನೆನಪ್ ಮಾಡ್ಕೋ. ನನಗ ಒಟ್ಟ ಹೇಳಕತ್ತಿ ನೀನು.
ಹಂಗಲ್ಲದು. ಈಗ ಪತ್ನಿ ಎದ್ದು, ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ಯಾವಾಗ ನಿಲ್ಲುತ್ತಾನೆ?
ನೀನು ಬರೋಲ್ಲ ನೆನಪಿಗೆ. ಒಮ್ಮೆ ಲಾಸ್ಟ್ ಓದ್ಯೋದಿಲ್ಲ. ಏನು ದೊಡ್ಡ ಶಾಣೆ ಅಂತ ತಿಳ್ಕೊಂಡೆ ನೀನ, ನಮ್ಗ್ ಗೊತ್ತಾ ಇಲ್ಲನ?
ಯಾವಾಗ?
ಏನ್ ದೊಡ್ಡ ವಿಷಯ? ದೇವ್ರ ನಮಸ್ಕಾರ ಮಾಡ್ಬೇಕಾದ್ರ
ಯಾವ ದಳಕನ ಮಾದಂಗಿಲ್ಲ, ನಮಸ್ಕಾರ ಯಾವಾಗ?
ನಾನು
ನನಗೇನ್ ಗೊತ್ತ, ನೀ ದಳ್ಕ ಮಾದ ಬಾಗ್ಲ ಹಾಕೊಂಡ್ ಮಾತಿದ್ರೆ ನನಗೇನ್ ಗೊತ್ತಾಗ್ಬೇಕು?
ಇಲ್ಲ ತಕೊಂಡ್ ಮಾಡ್ತೀನಿ ನೋಡು ಅಂತ ಬಾ.
ನಾಳೆಗೆ ಬರ್ತಾನೆ, ಇವತ್ತು ಟೈಮ್ ಇಲ್ಲ.
ಏಯ್ ಬರ್ಗಟ್ಟವನ.
ಅದು ಅಲ್ಲ, ನಾನು ಹೇಳ, ಮನುಷ್ಯನು ಪ್ರತಿನಿತ್ಯ ಒಂಟಿಗಾಲಿನಲ್ಲಿ ತದ್ದೆ ಹಾಕುವಾಗ ನಿಲ್ಲುತ್ತಾನೆ.
ಹಾ, ನಿನ್ನ ಚಡ್ಡಿ ಲಂಗ ಇವ್ ಬಿಟ್ರೆ ಬ್ಯಾರೆ ಮಾತಾ ಗೊತ್ತಿಲ್ಲ.
ನನ್ನ ಸಬ್ಜೆಕ್ಟ್ ಅದಾವಿ, ಅದಕ್ಕ ಇತ್ತು ಮುಂದೆ ಬಂದು ಬಿತ್ತನ.
ಮೂರನೇದು ಮೂರನೇದು ಕೇಳು, ನೆನಪಾಯ್ತಾ?
ಈಗ ಮೂರನೇದ್ದು, ಆ ನಂಬಿಕೆಗೂ ಮೂಢ ನಂಬಿಕೆಗೂ ಇರುವ ವ್ಯತ್ಯಾಸ ಏನು?
ಹಾ, ನಂಬಿಕೆಗೂ ಮೂಢ ನಂಬಿಕೆಗೂ ಇರುವ ವ್ಯತ್ಯಾಸ.
ಹಾ
ನಂಬಿಕೆ ಅಂದ್ರ ನೀ ನನ್ನ ಪ್ರೀತಿ ಮಾಡಕತ್ತಿ ಅಂತ.
ಹಾ ಹಾ
ಇನ್ನು ಮೂಢ ನಂಬಿಕೆ ಅಂದ್ರ ನೀನ್ ನನ್ನ ಒಬ್ಬಕಿನ ಪ್ರೀತಿ ಮಾಡಕತ್ಯೋ, ಈ ನಾಲ್ಕು ಮಂದಿನ ಪ್ರೀತಿ ಮಾಡಕತ್ಯೋ ಅಂತ ಅದು.
ಹಾಗೆ ನಿಮ್ಮವ್ ನಿಂಗೆ ಅನ್ಬಾದ, ಕರ್ಮನಿ ಮಾಲೀಕ ನಾನು.
ಹಾ, ನೀನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ.
ರಾಹುಲ್ಲ ರಾಹುಲ್ಲ ಕರಿಮನಿ ಮಾಲೀಕ ರಾಹುಲ್.
ಏಯ್,
ಮೋಯ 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 ಮೋಯ.
ಅವ ಅವ ಬೆಳ್ಳುಳ್ಳಿ ಕಬಾಬ್.
ಯಾರ ರಾಹುಲ್?
ರಾಹುಲ ಬಂದು ಅಳ್ಳಾಡ್ಸಪ್ಪ ಅಂದ್ರೆ ಬಂದು ಅಳ್ಳಾಡ್ಸಿ ಹೋಗ್ಬಿಡ್ತಾನ.
ನಾವಲ್ಲಪ್ಪ ರಾಹುಲ್ನ, ನನಗ ಆ ಸುಂದ್ರ ಒಬ್ಬನ ಬೇಕು.
ಯಾಕ ಅವೇನ್ ಮಾಡ್ತ ರಾಹುಲ್ ತೋ ಚಲೋ ಅಳ್ಳಾಡಿಸ್ತಾನ.
ಏಯ್,
ಹಂಗ one more one more one more ಅನ್ಬೇಕು. ಬೆಳ್ಳುಳ್ಳಿ ಕಬಾಬ್ ಹೆಂಗ್ ಮಾಡ್.
ತಿಂದು ತಿಂದ ಹಿಂಗಾಗಿ ಮಗನ ನೀನು ಇಟ್ಟದ ನೀ ನನಗೆ ಕೇಳಿದೆಲ್ಲ, ಈಗ ನಾ ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಉತ್ತರ ಕೊಡ್ತೀಯ?
ನನ್ನ ಜನರ ಹತ್ರ ನಾಲೆಜ್ ಮೇಲೆ ನಿನಗ ಪರಿಚಯ ಬೇಕಾದ ಹೇಳ, ತಾತ ತಾತ ಹೇಳ್ಬಿಡ್ತೀನಿ.
ಕೂಳು ತಿಂದು ಬಂದಿಲ್ಲ ನೀನ್ ಅವನ?
ಎಲ್ಲ ಹಂಗ ಬಂದ
ಇಲ್ಲ ಅಲ್ಲ, ಹಂಗ ಬಂದಿ ಅದಕ್ಕ ಥರ ಮಾಡಕತ್ತೇನೆ. ನೀ ಕರ್ರೆ ಗಂಡಸ ಆಗಿದ್ರ
ಆಗ ತೋರಿಸ್ಲೇನ
ಏಯ್
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ.
ಇಲ್ಲ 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 ಇಲ್ಲ,
ಆನೆ ಮಾಡು.
ಐವತ್ತು ಎಮ್ ಸಿ ಗುಳಿಗೆ ಹಿಂಬಾಲ ಇಟ್ಕೊಂಡು ಅಡ್ಡಾಡ್ತೀನಿ. ಎಲ್ಲಿ ತಾಯವ ತೋರಿಸ್ಬೇಕಂದ್ರೆ ಸಿಗವಲ್ದಲ್ಲ
ಏನು ಯಪ್ಪ,
ಆಧಾರ್ ಕಾರ್ಡ.
ನಿನ್ನ ನಿನ್ನ ಹತ್ರ ಇಟ್ಕೋ ಬ್ಯಾಡ ನನಗ.
ಎಲ್ಲೇ ಕಟ್ಟಿ ಮೇಲೆ ಮಕ್ಕೊಂದಂಗ ನಾಯಿ ಬಾಯಿಗೆ ಇಟ್ಕೊಂಡು ಹೋದಂಗ ಐತಿವ.
ಏನು ತಗದಿ?
ಅಟ್ಟು ಬೆರಗಟ್ ಮುಕ್ಕೋತಿಲ್ಲ, ನಾ ಬಾಯಿಗೆ ಹಿಡ್ಕೊಂಡ್ ಹೋಗಂಗ.
ನಾ ಬರ್ರಿ ಆಧಾರ್ ಕಾರ್ಡ್ ಎದೆ ಮೇಲೆ ಇಟ್ಕೊಂಡ ಮಕ್ಕೋತೀನಿ.
ಕೇಳ ಬ್ಯಾಡ. ಈಗ ಹೆಣ್ಣು ಅರ್ಧ ಹಾಕ್ಸೋಬೇಕಾದ್ರ ಅಳ್ತಾಳ.
ಎಲ್ಲದಳಾಕಿ ಎಲ್ಲದಳ ನನ್ನ ಹಲಕಟಲ ಅವರ ಆಕೆ ಚಲವಾಗಿ ಚಾಲೋ ಇಟ್ಟನ ತ್ರಿಬಲ ಪಾಯಿ ನಂಬರ.
ನೀ ಅಂಥವೆಲ್ಲ ಪತ್ನಿ ಕೇಳಬೇಡ, ಮತ್ತ ನಮ್ಮ ಪಾಯಸ ಚೆಲ್ಲಿ ಬಿತ್ತತ.
ನೀನು ಪಾಯಸ ಚೆಲ್ಲು ಅಂತ ನಾನೇನು ಕೇಳಿದ್ನಿ ಈಗ?
ಮತ್ತ ನೀ ಏನು ಉದಿಗೆ ಪದಿಗೆ ಅದು ಇದು ಅನ್ನಕತ್ತವಾಗ ಏನು ಚಂದ ಹಂಗತ್ ಹೇಳ ನೀ.
ಚಂದ ಇನ್ನೇ ಮೇಲೆ ಹೆಣ್ಣು ಅರ್ಧ ಹಾಕ್ಸಬೇಕಾದ್ರ ಅಳ್ತಾಳ, ಪೂರ್ತಿ ಹಾಕ್ಸೋ ನಗ್ತಾಳ. ಏನದು?
ಹಂಗ್ಯಾಕೆ ಮತ್ತ ಕರ್ಕೊಂಬ ಇಲ್ಲಿ ಕುತ್ತಿಗೆ ಕಾಲು ಕೂತನ ಆಕೆಗೆ.
ಅದಕ್ಕ
ಆಕೆ ಮೋಸ್ಟ್ಲಿ ಸಿರೋಳ್ ಲಸ್ಮೋನ್ ಇರ್ಬೇಕು.
ಇದಕ್ಕೆ ಯಾಕೆ ಗಂಟು ಬಿದ್ದಿಲ್ಲ ನಡು ರಾತ್ರಿಗೆ ಪಾಪ.
ಹಂಗ
ಹಂಗಾಕಿ
ಆಕಿ ಅನುಭವ ಇಲ್ದಂತ ಹೋಗ್ಯಾಳ, ಎತ್ತಾಗಾರ ಹಾಕ್ಯಾನ ಅದಕ್ಕೆ ಹಂಗ ಮಾತಾಳ ಆಕಿ. ಕರ್ಕೊಂಬ ಇಲ್ಲಿ ರಗಡ್ ಮಂದಿ ಅನುಭವದಸ್ಥರದಾರ, ಉಗುಳ ಚಾಕ್ತಾರ ಹಾಕಿಸ್ಕೊಂಡ್.
ಏನ
ಅದ ಒಬ್ರು ಯಾಸ್ಲೆಣ್ಣೆ ಚಾಕ್ತಾರ, ಒಬ್ರು ಕೊಬ್ಬರಿ ಎಣ್ಣೆ ಚಾಕ್ತಾರ. ಏನು ಸಿಗಲ್ದಾರ ದೇವ್ರ ಕೊಡ ಜಲ್ ಹಚ್ಚೋದೈತಿ,
ಗೆದ್ದಿ ದಾಟೋದೈತಿ.
ಯಾರು ಕೂಡ ತಿಂದಿರಬಾರ್ದು ನೋಡಿ ಇವನು, ಅವನು ಹಂಗ ಮಾಡ್ತಾನೆ. ಏನ್ ಬಗಳ
ಅದ ಬಲಿ ಅಯ್ಯವ ಅತ್ಯಾಕ ಸಿಟ್ಟಿಗೆ ಬರಾಕತ್ತಿ. ಅವ್ರು ಬ್ಯಾರೆನ ತಿಳ್ಕೊಂಡಾರ, ಅವ್ರು ಎಲ್ಲೋ ಹೋಗ್ಬಿಟ್ಟಾರ.
ಶಾಣೆ
ಅವ್ರು ಯಾರನ್ನಾರ ಕಾಲ್ಮರ್ಲೆ ಓಡ್ಸಾರ ನಾವು.
ಅನ್ನೋದನ ಹಂಗ ಕಣ್ಣು ಮುಚ್ಚ. ಏ ಇಲ್ಲಿ ತಗೋ ಹಾಕ್ತೀನಿ, ಒಂದ್ ಕೆಲ್ಸ ಮಾಡು.
ಏನು
ನಾಳೆ ರಾತ್ರಿ ಬರೋಬ್ಬರಿ ಹನ್ನೆರಡು ಗಂಟೆಕ ನೀನೊಬ್ರ ನಮ್ಮ ಮನೆಗ್ ಬಂದ್ಬಿಡು.
ನಾಳೆ ಯಾರ್ಯಾರು ಖಾಲಿ ಇದಾರ? ಆತ ಒಂದು ಟ್ಯಾಕ್ಟರ್ ಮಂದಿನ ಮಾಡೋದಾಕ.
ಇವ್ರ ಒಂದ್ ನಾಲ್ಕು ಮಂದಿ ಖಾಲಿ ಅದಾರ ಅಂತ ನೋಡಿ ದೊಡ್ಡ ದೊಡ್ಡವ್ರು ಎಲ್ಲಾರು.
ಅವ್ರೇನ್ ಮಾಡ್ಯಾರ ಪಾಪ ಕೂತ್ ನೋಡ್ತಾರ ಅಷ್ಟ, ಅವ್ರೇನ್ ಮಾಡ್ಯಾರ
ಇಷ್ಟು ಬರಗೆಟ್ಟಿ ನೀನಂದ್ರು
ಅಲ್ಲ. ಈಗ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ನಡೆದವಲ್ಲ, ಅದು ನೋಡ್ತಾರ ಅವ್ರು. ಅವ್ರೇನ್ ಮಾಡ್ಯಾರ ಅಲ್ಲ, ಒಬ್ಬ ಬರ್ತಾರೆ ಇಂಥ ಕಾರ್ಯಕ್ಕೆ ಯಾರ ಒಂದು ಟೀಲರ್ ಮಂದಿ ಕರ್ಕೊಂಬರ್ತಾರ?
ಹಂಗಲ್ಲೋ, ದೋಸ್ತರು ಕರ್ಕೊಂಡ್ ಬರ್ಬೇಡ, ನೀ ಒಬ್ನ ಬಾ.
ಇಲ್ಲವೇ ರಾತ್ರಿ ಹನ್ನೆರಡಕ್ಕೆ ಬತ್ತನು ಒಂದು ಮುಚ್ಕೊಂಡು ಒಂದು ತಕೊಂಡ್ ಕೂತ್ ಬತ್ತ ಮನಿ ಬಾಗ್ಲ ಅವಿ ಎರಡು ತಕೊಂಡ್ ಕುಂದ್ರಬೇಡ, ಬ್ಯಾಸಿಗ್ಯಾಗ ಹಾವು ಹೊರಗೆ ಬಂದು ಒಳಗೆ ಹೋಗ್ಬಿಡ್ತಾವ.
ಏನ
ಭಾಳ ಕೆಟ್ಟವು.
ಬರೇ ಹಾವಿಗೆ ಅಂಜಾಕತ್ತಿ ನೀನು.
ಹ್ಮ್
ಎಂತಿಂತ ಹಬ್ಬ ಒಳಗ್ ಹೊಕೊಂಡ್ರ ಏನೂ ಆಗಿಲ್ಲ, ಹಾವೇ ಅಲ್ಲಿ ಅಕ್ಕ.
ಇಂತಿಂತದ ಆತ್.
ಹಾ,
ನಿನ್ ಮದುವೆ ಆದ್ರ ಒಂದ್ ತಾಸು ಜೆ ಸಿ ಪಿನ ಇಳ್ದಕತ್ ನಾವು.
ಎದಕ್ಕ
ಮತ್ತ ಹಾವು ಹೊರಗೆ ಬರೋ ಮಟ್ಟ ನಂದೇನೈತೆ ಅಲ್ಲಿ ಕೆಲಸ.
ಯಾವ್ದ್ರ ಮನ್ಯಾಗ ಹಾವು ಬರ್ತಾವಲ್ಲೇ?
ಬರ್ತಾವ ಒಂದೊಂದ್ರಾಗಿ ಹಗ್ನ ಹೊಕ್ಕ.
ಯಪ್ಪ, ನೀ ಬರೇ ಅಂತವ ನೋಡಿ ಯಪ್ಪ ತಂದೆ.
ನನಗ್ ಸಿಗುವ ಅಂತವ ಸಿಕ್ಕವ ಯವ್ವ.
ನಾಳೆ ಬಾ ಮನೆಗೆ ಬಾಗೋಣ.
ಹಾ ಅಕ್ಕ,
ಎನ ಕಿಚ್ಚ ಕುಣಿ ತಾಳಯಪ್ಪ ತಕತೈ ಮಾವ ಅಂದ ಬಡ ಸ್ಥಳ ಮೈ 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 ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೈ ಸೈ ಹೊಂಟಂಗ ರೊಯ್ ರೊಯ್. ಏನಾದ್ರೂ ಬಿಡೋದಿಲ್ಲ ನೋಡು ಒಂದು ಕೈ, ಎಲ್ಲದಾಗೂ ಆಗಿ ನಿಂತೀನಿ ನಾ ಸೈ. ಬೇಡ ಎಂದು ಮಾಡ ಬೇಡ ನೀ ಒಟ್ಟ ಬಾಯಿ, ಕುಣಿವ ನಂಜೋಡಿ ತಕ್ಕತೈ, ಕುಣಿವ ನಂಜೋಡಿ ತಕ್ಕತೈ. ಡ್ಯಾನ್ಸ ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ, ಕಂಡ ಎತ್ತಿ ಕುಟುಸ ಬೆಳಗಾವಿ ಹಿಂಸ, ನಿನ್ ಮ್ಯಾಲ ಮನಸ ಕಾಣ್ತೀನಿ ಕನಸ, ಹೊಸ ಇದ್ದಾಗ ಮಾಡುನು ಬಾಸರಸ. ಏನ ಕಿಚ್ಚ ಕುಣಿ ತಾಳಯಪ್ಪ ತಕ್ಕತೈ, ಮಾವ ಅಂದ ಬಡ ತಾಳ ಮೈ ಮೈ ಮೈ, ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೊಯ್ ರೊಯ್ ಸೈ ಸೈ ಹೊಂಟಂಗ ರೊಯ್ ರೊಯ್. ಲ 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 ಲ.
ಯಾಕೆ ಬದದೋಕೆ ಹಿದದ ಗಲ್ಲ ಕದದ್ರ ನಾ ಏನು ವಾಲ್ಯತ್ತ ನಾನು?